ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಸಾಕಷ್ಟು ಜನ ನನಗೆ ಉಚ್ಚಾಟನ ಮಂತ್ರ ಕೊಡಿ ಅಂತ ಕೇಳ್ತಾ ಇದ್ರಿ. ಇವತ್ತು ಅದೇ ರೀತಿಯಾದ ಒಂದು ಉಚ್ಚಾಟನ ಮಂತ್ರ ನಾನು ಕೊಡ್ತಾ ಇದ್ದೀನಿ. ಇದನ್ನು ಮಾಡೋ ರೀತಿ ಈ ರೀತಿ ಇರುತ್ತೆ. ಇದನ್ನು ಒಂದು ತಗಡು ತಗೋಬೇಕು ಅಥವಾ ಒಂದು ಪೇಪರ್ ತಗೋಬೇಕು. ಕೈಯಲ್ಲಿ ಭಸ್ಮ ಅಥವಾ ವಿಭೂತಿ ನೀವೇನು ಹೇಳ್ತೀರ ಆ ರೀತಿ ಇದೊಂದು ತಗೋಬೇಕು. ಒಂದು ಕೈಯಲ್ಲಿ ಹಿಡ್ಕೊಂಡು, ಅಂದರೆ ಹಿಡ್ಕೊಂಡು ಈ ರೀತಿ ಮೊದಲು ಇದನ್ನು ನೀವು ವಿಭೂತಿಲೇ ಬರ್ಕೋಬೇಕು. ಇದನ್ನು ಒಂದು ತಗಡಲ್ಲಾಗಲಿ ಭುಜಪತ್ರಲ್ಲಾಗಲಿ ಅದರಲ್ಲಾದರೂ ನೀವು ಒಂದು ವಿಭೂತಿ ತಗೊಂಡು ಕೈಯಲ್ಲಿ ಈ ಮಂತ್ರನ ಮೊದಲು ಕೈಲಿ ಹಿಡ್ಕೊಂಡು ಹೇಳ್ಕೋಬೇಕಾಗತ್ತೆ. ಮಂತ್ರ ಇದು ಏನು ಬರಲ್ಲ, ಇದು ಇಷ್ಟೇ, ಇದು ಎರಡೇ ಅಕ್ಷರ ಬರುತ್ತೆ. ಹಾಗಾಗಿ ಇದು ನಾನು ಹೇಳ್ತಿದ್ದೀನಿ. ಈ ಮಂತ್ರನ ಕೊನೆಯದಾಗಿ ಮಂತ್ರ ಹೇಳ್ತೀನಿ, ಸ್ಕಿಪ್ ಮಾಡದೆ ನೋಡಿದ್ರೆ ಆ ಮಂತ್ರ ನಿಮ್ಗೆ ಸಿಗುತ್ತೆ. ಒಂದು ಇಡೀ ವಿಭೂತಿ ಹಿಡ್ಕೋಬೇಕು. ಸುಬ್ರಹ್ಮಣ್ಯನ ನೀವು ಸುಬ್ರಹ್ಮಣ್ಯ ಅಂದರೆ ಅಥವಾ ಸುಬ್ರಹ್ಮಣ್ಯ ಎಲ್ಲರಿಗೂ ಗೊತ್ತೇ ಇರುತ್ತಲ್ವ, ಸುಬ್ರಹ್ಮಣ್ಯನ ನೆನೆಸ್ಕೋಬೇಕು. ನೆನೆಸ್ಕೊಂಡು 108 ಸಾರಿ ನೀವು ಈ ಮಂತ್ರನ ಹೇಳ್ಕೋಬೇಕು. ಮಂತ್ರನ ಹೇಳ್ಕೊಂಡು ಯಾವುದಾದ್ರೂ ದುಷ್ಟಶಕ್ತಿಗಳಿದ್ದರೆ ಅದನ್ನು ನೀವು ಹೋಗಿ ಹೋಗು, ನೀನು ತೊಲಗಿ ಹೋಗು ಅಂತ ಹೇಳ್ಕೋಬೇಕು ಅಷ್ಟೇ. ಅದ್ರ ಬರೋದು ಮಂತ್ರ ಬೇರೆ ಬರುತ್ತೆ. ಇದ್ರೆ ನೀನು ಓಡ್ ಹೋಗು ಅಂತ ಹೇಳ್ಕೊಂಡು ದುಷ್ಟಶಕ್ತಿಗಳು ಯಾವ್ದಾದ್ರು ಇದ್ದರೆ ಇದೇನಾಗುತ್ತೆ, ಎಲ್ಲ ಓಡೋಗ್ತವೆ. ಇದೇ ರೀತಿ ನೀವು ನೀರನ್ನು ಕೂಡ ಮಾಡಿಕೊಡ್ಬೋದು ಯಾರಿಗಾದರೂ ಕುಡಿಯೋರಿಗೆ. ದೇಹದಲ್ಲಿ ಅವ್ರಿಗೆ ಯಾವುದೋ ಒಂದು ಕೆಟ್ಟ ಶಕ್ತಿ ಇದೆ ಅಥವಾ ಬೇರೆ ಯಾವುದೋ ಒಂದು ದೇಹದಲ್ಲಿ ಸೇರಿಕೊಂಡಿದೆ ಅಂದಾಗ ಈ ಮಂತ್ರನ ನೀವು ಹೇಳಿ ಸಿದ್ಧಿ ಮೊದಲು ಸಿದ್ಧಿ ಮಾಡ್ಕೋಬೇಕು. ನೀವು ಯಾವುದೋ ಅಷ್ಟೇ ಸಿದ್ಧಿ ಮಾಡ್ಕೋಬೇಕಾಗತ್ತೆ. ಸಿದ್ಧಿ ಮಾಡಿಕೊಂಡು ನೀವು ಹೇಳಬೇಕಾದ್ರೆ ಅಥವಾ ಅವ್ರಿಗೆ ಕೊಡಬೇಕಾದ್ರೆ ನೀರನ್ನ, ಅಥವಾ ನೀವು ಈ ಒಂದು ಚಿತ್ರನ ಬರಿಬೇಕಾದ್ರೆ 108 ಬಾರಿ ಮಾತ್ರ ಹೇಳ್ಕೋಬೇಕು. 108 ಬಾರಿ ಹೇಳ್ಕೊಂಡು ಅವ್ರಿಗೆ ನೀರನ್ನು ಮಂತ್ರಿಸ್ ಕೂಡ ನೀವು ಕೊಡ್ಬೋದು. ಅದೇ ರೀತಿ ನಿಂಬೆಹಣ್ಣು ಕೂಡ ಮಂತ್ರಿಸ್ ಕೊಡ್ಬೋದು. ಈ ನಿಂಬೆಹಣ್ಣನ್ನ ನೀವು ಆ ಮಂತ್ರ ಹೇಳಿಬಿಟ್ಟು ಮನೆಯಲ್ಲಿ ಯಾವುದೋ ರೀತಿ ನಮ್ಗೆ ತೊಂದರೆ ಇದೆ, ಏನೋ ಒಂಥರ ನಮ್ಗೆ ತೊಂದರೆ ಆಗ್ತಾಯಿದೆ ಅಂತ ನಿಮ್ಮ ಭಾವನೆಗೆ ಏನಾದ್ರು ಅನಿಸುತ್ತು ಅಂದರೆ ಆ ನಿಂಬೆಹಣ್ಣ ಮಂತ್ರಿಸ್ಬಿಟ್ಟು 108 ಸರಿ ನಿಮ್ಮ ಮೇನ್ ಡೋರ್ ಏನಿರುತ್ತೆ ನೋಡಿ, ಆ ಒಳಗಿನ ಭಾಗ, ಹೊರಗಿನ ಬಾರಲ್ಲ, ಒಳಗಿನ ಭಾಗದಲ್ಲಿ ಇದನ್ನು ಕಟ್ಬೋದು. ಕಟ್ಬಿಟ್ಟು ಅದಕ್ಕೆ ಧೂಪವನ್ನು ತೋರಿಸ್ಬೇಕು, ಕರ್ಪೂರ ಕೂಡ ಅದನ್ನು ಕೊಡಬೇಕು. ಕೊಟ್ಟಾಗ ಏನಾಗುತ್ತೆ ನಿಮಗೆ, ಅದು ಒಂದು ಅದ್ಭುತವಾದಾಗುತ್ತೆ. ಇದು ತಾಮ್ರದ ತಗಡಿಲಾದ್ರೂ ಬರಿಬೋದು, ಇನ್ನೂ ಒಂದು ಬೆಳ್ಳಿ ತಗಡಲ್ಲಿ ಬರೆದ್ರೆ, ಬೆಳ್ಳಿ ತಗಡಿನಲ್ಲಿ ಬರೆದ್ರೆ ಇನ್ನೂ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ತಗೊಳ್ಳಿ ಇದನ್ನು.
ಇದಕ್ಕೆ ಇಲ್ಲಿ ಏನು ಅಕ್ಷರ ಕೊಟ್ಟಿರೋ ಆ ಅಕ್ಷರಗಳನ್ನ ಬರಿಬೇಕು. ಮೇಲ್ನೇದು ಮೊದಲು ಶ ಅಂತ ಬರಿಬೇಕು, ನಂತರ ರಾ ಬರಿಬೇಕು, ಮತ್ತು ವ ಬರಿಬೇಕು, ಮತ್ತು ಣ ಬ ವ, ಇದಿಷ್ಟು. ಮತ್ತು ಮಧ್ಯದಲ್ಲಿ ಕೂಡ ತ್ರಿಕೋಣಾಕಾರ ಹಾಕ್ಕೋಬೇಕು. ಅದೇ ರೀತಿ ಅಕ್ಷರಗಳನ್ನ ಬರ್ಕೋಬೇಕು. ಮಧ್ಯದಲ್ಲಿ ಕೂಡ ನಿಮಗೆ ಬೇಕಾದರೆ ಒಂದು ತ್ರಿಶೂಲ ಹಾಕೋಬೋದು, ಇಲ್ಲ ಅಂದರೆ ಬೇಕಾಗಿಲ್ಲ. ಸುತ್ತು ನಾವು ಆರು ಮುಖದಲ್ಲಿ ಕೊಟ್ಟಿರೋದ್ರಿಂದ ಇದು ಮಧ್ಯದಲ್ಲಿ ತ್ರಿಕೋಣ ಇದೆ, ಬೇಕು ಅಂದರೆ ಕೊಡ್ಬೋದು. ಈಗ ಮಸಿ ಒಂದು ಯಂತ್ರ, ಅದು ಮಂತ್ರ ಕೇಳ್ಕೊಳ್ಳೋಣ, ಮಂತ್ರ ಏನು ರೀತಿ ಬರುತ್ತೆ ಅಂತ. ಹೋಂ ರೀಂ ಸಿಂಕ್ ನಸಿ ಮಸಿ ಸಿಂಕ್ ಮಸಿ ಮಸಿ. ಇದು ಸುಬ್ರಹ್ಮಣ್ಯನ ಉಚ್ಚಾಟನ ಮಂತ್ರ ಅಂತ. ಯಾಕಂದ್ರೆ ನಿಮಗೆ ಇದು ಏನೋ ಮಂತ್ರ ಒಂದು ರೀತಿ ವಿಭಿನ್ನವಾಗಿದೆ ಅನಿಸುತ್ತೆ, ಆದರೆ ವಿಭಿನ್ನವಾಗಿರೋದೇ ನಿಮಗೆ ಭಿನ್ನವಾಗಿ ಕೆಲಸ ಮಾಡಬೇಕಾದ್ರೆ ಅದನ್ನು ನೀವು ಇನ್ನೊಂದು ಸರಿ ಬೇಕಾದ್ರೆ ನಾನು ಹೇಳ್ತೀನಿ. ಹೋಂ ಹ್ರೀಂ ಸಿಂಕ್ ನಸಿ ಮಸಿ ಸಿಂಕ್ ಮಸಿ ಮಸಿ, ಇದನ್ನು ಹೇಳ್ಕೊಬೇಕು. ನೀವು ಮೊದಲು ಇದನ್ನು 1008 ಬಾರಿ ಹೇಳ್ಕೊಂಡು ತದನಂತರ ನೀವು ಇದನ್ನು ತಯಾರು ಮಾಡಬೇಕಾದ್ರೆ 108 ಸರಿ ಮಾತ್ರ ಹೇಳಬೇಕು. ಇದನ್ನು 108 ಸರಿ ಹೇಳಿದಾಗ ನಿಮಗೆ ಆ ಒಂದು ಇದಾಗುತ್ತೆ. ಇದು ನಿಮಗೆ ಬೇಕು ಅಂದರೆ ನಿಮ್ಮ ಮನೆಗೆ ನೀವು ಮಾಡ್ಕೊಳ್ತೀರಾ ಅಂತಂದರೆ ನೀವು ನಿಂಬೆ ಹಣ್ಣನ್ನು ಇಟ್ಕೊಂಡು ಕೈಲಿ ಇಟ್ಕೊಂಡು ಒಂದು ಸ್ವಲ್ಪ ಭಸ್ಮ ಕೂಡ ಇಟ್ಕೊಂಡು ಇದನ್ನು ಹೇಳ್ಕೊಬೋದು. ಅದೇ ರೀತಿ ನಿಮಗಿನ್ನೂ ಬೇರೆ ಬೇರೆ ರೀತಿ ಕೂಡ, ಯಾಕಂದ್ರೆ ನಾವು ಒಂದು ಮಾಡಿದಾಗ ಇದು ಸಾಧಕರಿಗೆ ಒಂದು ನಾವು ಹೇಳಿದಾಗ ಹತ್ತಾರು ಅದನ್ನು ಅವರು ಮಾಡ್ಕೊಳ್ಳೋದು ಗೊತ್ತಿರುತ್ತೆ. ಹಾಗಾಗಿ ನಾನು ಒಂದು ಹೇಳಿದಾಗ ನಿಮಗೆ ಅದ್ರ ಇನ್ನೂ ಈ ರೀತಿ ಮಾಡ್ಬೋದಾ, ಈ ರೀತಿ ಮಾಡ್ಕೋಬೋದಾ ಅಂತ ಅಂದ್ಕೊಂಡು ಮಾಡ್ಕೊಳ್ಳಿ. ಅಂದರೆ ಅತಿಯಾದ ಬುದ್ಧಿವಂತಿಕೆ ಮಾಡಿ ಬೇರೆ ಏನೋ ತೊಂದರೆ ಸಿಗಾಕೋಬೋದು ಬೇಡ. ಯಾಕೆಂದರೆ ಕೆಲವರು ಭಾಳ ವರ್ಷ ಸಾಧಕರು ಇದ್ದಾರೆ ಅಂತಂದರೆ ಅವ್ರಿಗಿದು ಗೊತ್ತಾಗುತ್ತೆ. ಅದರಿಂದನೇ ಹೇಳ್ತಾ ಇರ್ತೀನಿ, ಅದು ಸಿದ್ಧಿ ಮಾಡ್ಕೊಂಡಿರೋ ಅಂಥವ್ರಿಗೆ ಗೊತ್ತಿರೋ ಅಂಥವ್ರು ಇದನ್ನು ಮಾಡ್ಕೊಳ್ಳಿ. ಸುಮ್ಮನೆ ಇದು ನೋಡಿಕೊಂಡು ಬುಕ್ ನೋಡ್ಕೊಂಡು ಮಾಡ್ಕೊಳ್ಳೋ ಅಂಥದ್ದು ಯಾವುದ್ರಲ್ಲೂ ಆಗೋದಿಲ್ಲ. ಅದು ಆ ಥರ ಇದ್ದಿದ್ರೆ ಎಷ್ಟೋ ಜನ ಮಾಡ್ಕೊಳ್ತಾಯಿದ್ರು. ಹಾಗಾಗಿ ಇದನ್ನು ಸರಿಯಾದ ಸಿದ್ಧಿ, ಒಳ್ಳೆ ರೀತಿಲಿ ಸಿದ್ಧಿ ಮಾಡ್ಕೊಂಡು ತದನಂತರ ನೀವು ಇದನ್ನು ತಯಾರು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆಂದರೆ ಸಾಕಷ್ಟು ಹೇಳ್ತಾ ಇರ್ತಾರೆ, ಮನೇಲಿ ಏನೋ ಮನೆಗೆ ಹೋಗೋಕ್ಕೆ ಇಷ್ಟ ಆಗಲ್ಲ, ಮನೇಲಿ ಏನೋ ಒಂಥರ ತೊಂದರೆ ಆದಂಗೆ ಆಗುತ್ತೆ, ಏನೋ ಮನೇಲಿ ಶಾಂತಿನೇ ಇಲ್ಲ ನಮಗೆ ಅಂತ ಸಾಕಷ್ಟು ಜನದ ನಾನು ಕೇಳ್ತಾ ಇರ್ತೀನಿ, ಹೇಳ್ತಾ ಇರ್ತಾರೆ. ಹಾಗಾಗಿ ಇದು ಒಂದು ಮನೆಗೆ ನರದೃಷ್ಟಿ ಸರ್ವ ದೃಷ್ಟಿಗಳ್ನು ಕೂಡ ದೋಷ ಮಾಡುವಂಥದ್ದು, ಬೇರೆಯವರು ಕೂಡ ನೀವು ಮಾಡ್ಕೊಡ್ಬೋದು, ನಿಮ್ಮ ಮನೆ ನೀವು ಕೂಡ ಮಾಡ್ಕೋಬೋದು ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.